ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರೊಬ್ಬರು ಸುಮಾರು ಮೂವತ್ತಕ್ಕೂ ಹೆಚ್ಚು ಪೋಕ್ಸೋ ಪ್ರಕರಣಗಳಲ್ಲಿ ಆರೋಪಿ ಪರವಾಗಿ ವಕಾಲತ್ತು ಹಾಕಿದ್ದಾರೆ ಅಂತ ಹೇಳುವಂತಹ ಆರೋಪ ಇದು ಇವತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೂ ಬಂದಿದೆ ಅಂತ ಹೇಳುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ. ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಮಕ್ಕಳ ಪರವಾಗಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ಅಥವಾ ಅದಕ್ಕೆ ಸಂಬಂಧಿತವಾದಂತಹ ಅಷ್ಟು ಆ, ವ್ಯವಸ್ಥೆಗಳಿಗೆ ಇದೊಂದು ಶಾಕ್ ಟ್ರೀಟ್ಮೆಂಟ್ ಥರ. ಇದು ಸಾಧ್ಯವಾ ಅನ್ನುವಂಥದ್ದನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗ್ತದೆ. ಇದು ಒಂದು ವೃತ್ತಿಪರವಾಗಿ ನಡ್ಕೊಳ್ಳುವಂಥವ್ರು ಮಾಡುವ ಕೆಲಸವ ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡಬೇಕಾಗ್ತದೆ. ಮತ್ತು ಒಂದು ಕ್ವಾಸಿ ಜುಡಿಷಿಯಲ್ ಬಾಡಿ, ಅಂದರೆ ಒಂದು ನ್ಯಾಯಿಕ ವ್ಯವಸ್ಥೆ, ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರೇಟ್ ಪವರ್ ಇರುವಂತಹ ಮಕ್ಕಳ ಕಲ್ಯಾಣ ಸಮಿತಿ ನ್ಯಾಯಿಕವಾಗಿ ನಡ್ಕೊಳ್ಳೋದೇನೆ ಆರೋಪಿ ಪರವಾಗಿ ವಕಾಲತ್ತು ಹಾಕಿದ್ರೆ ಮಕ್ಕಳ ಒಂದು ಅತ್ಯುನ್ನತ ಹಿತಾಸಕ್ತಿಯನ್ನು ಇವರು ಎತ್ತಿ ಹಿಡಿಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳುವಂಥದ್ದನ್ನು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ. ಈ ವಿಚಾರದಲ್ಲಿ ಸ್ಥಳೀಯ ಜಿಲ್ಲಾಡಳಿತ ಈಗಾಗಲೇ ಕೆಲವೊಂದು ಕ್ರಮಗಳನ್ನು ತಗೊಳ್ಬೇಕಾಗಿತ್ತು. ಯಾಕೆ ಅಂತಂದರೆ ಜಿಲ್ಲಾಧಿಕಾರಿಗಳೇ, ಸ್ವತಃ ಜಿಲ್ಲಾಧಿಕಾರಿಗಳು ಸಿ ಡಬ್ಲ್ಯೂ ಸಿಯ ಸೂಪರ್ವಿಷನ್ಗೆ ನಿಂತ್ಕೊಳ್ಬೇಕು. ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದನ್ನ ನೋಡಬೇಕು, ಮಾನಿಟರಿಂಗ್ ಮಾಡಬೇಕು. ಇದು ಇಲ್ಲಿ ನಡೆದಿಲ್ಲ ಅಂತ ಹೇಳುವಂಥದ್ದು ದುರಂತ. ಅವರಿಗೆ ನನ್ನ ಎಲ್ಲ ಗೌರವವನ್ನು ಕೂಡ ಕೊಟ್ಟು ಈ ಮಾತನ್ನು ನೆನಪಿಸ್ತಾ ಇದ್ದೇನೆ. ಮೇಡಮ್, ನೀವು ಸಿ ಡಬ್ಲ್ಯೂ ಸಿಯ ಮಾನಿಟರಿಂಗ್ ವಿಚಾರದಲ್ಲಿ ಎಲ್ಲೋ ಎಡವುತ್ತಾ ಇದ್ದೀರಾ. ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಯಾರು ಕಳಂಕಿತ ಸದಸ್ಯ ಇದ್ದಾರೆ ಅವರನ್ನು ನೀವು ಕನಿಷ್ಠ ಅಮಾನತ್ತಲ್ಲಿಟ್ಟು ಒಂದು ಎನ್ಕ್ವೈರಿಯನ್ನು ಮಾಡಬೇಕಾಗಿತ್ತು. ಇದು ಕಾನೂನು ತಮ್ಮಿಂದ ಅಪೇಕ್ಷೆ ಪಡುವಂಥದ್ದು. ತಾವು ಏನೂ ಮಾಡಲಿಲ್ಲ ಅಂತಂದರೆ, ಕಳೆದ ಆರು ವರ್ಷಗಳಲ್ಲಿ ಒಬ್ಬ ಎರ್ರಿಂಗ್ ಸದಸ್ಯ, ಸಿ ಡಬ್ಲ್ಯೂ ಸಿಯ ಸದಸ್ಯ, ಖುದ್ದು ವಕೀಲರಾಗಿರುವಂಥವ್ರು, ಅವರು ಆರೋಪಿಯ ಹಿತಾಸಕ್ತಿಗೋಸ್ಕರ ದುಡಿದಿದ್ದಾರೆ ಅಂತಂದರೆ ಯಾವ ರೀತಿಯಲ್ಲಿ ಇವರು ಮಕ್ಕಳ ಪರವಾಗಿ ಆರು ವರ್ಷ ಕೆಲಸ ಮಾಡಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಲ್ವ? ಅದೇ ರೀತಿಯಾಗಿ ಆರು ವರ್ಷಗಳಲ್ಲಿ ಅವರು ಮಕ್ಕಳಿಗೆ ಸಿಗಬೇಕಾದಂತಹ ನ್ಯಾಯವನ್ನು ಹೇಗೆ ವಂಚಿಸಿದ್ದಾರೆ ಅಂತ ಹೇಳುವಂಥದ್ದನ್ನು ನೋಡಿದ್ರೆ ಎದೆ ಒಡೆದೋಗುತ್ತೆ. ಎಲ್ಲವೂ ಪೋಕ್ಸೋ ಪ್ರಕರಣಗಳು. ಪೋಕ್ಸೋ ಪ್ರಕರಣಗಳಲ್ಲಿ ಆರೋಪಿಗಳಿಗೆ ಸಜೆ ಆಗುವಂಥದ್ದು, ಜೈಲು ಪಾಲಾಗುವಂಥದ್ದಕ್ಕೆ ಸಾಧ್ಯತೆಗಳು ಹೆಚ್ಚಿವೆ. ಅಂತಹ ಪ್ರಕರಣಗಳು ನ್ಯಾಯಿಕ ವ್ಯವಸ್ಥೆಯ ಮುಂದೆ ಬಂದಾಗ ಅಲ್ಲಿಯ ಸದಸ್ಯರು ಅದನ್ನು ಆಲಿಸ್ತಾರೆ, ಮಕ್ಕಳ ಗೋಳನ್ನು ಕೇಳ್ಕೊಳ್ತಾರೆ. ಹೊರಗಡೆ ಹೋದ್ಮೇಲೆ ಆರೋಪಿಯ ಪರವಾಗಿ ವಕಾಲತ್ತಾಗ್ತಾರೆ ಅಂತಂದರೆ ಇದು ಹೇಗೆ ಸಾಧ್ಯ ಅನ್ನುವಂಥದ್ದು ನೋಡಬೇಕು. ಇದನ್ನು ನಾವು ಎಲ್ಲ ಆಯಾಮಗಳಲ್ಲಿ ನೋಡಬೇಕಾಗತ್ತೆ. ಇವತ್ತಿನ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಪೋಕ್ಸೋ ಪ್ರಕರಣದಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೆಲ್ಲ ಮಾಡ್ತಾರೆ ಜನ, ಎಷ್ಟು ಶಕ್ತಿಯನ್ನು ಬಳಸ್ತಾರೆ. ಹಣಕಾಸಿನ ಶಕ್ತಿ ಇರ್ಬೋದು, ರಾಜಕೀಯ ಶಕ್ತಿ ಇರ್ಬೋದು, ಅಥವಾ ಧರ್ಮ ಜಾತಿಯ ಶಕ್ತಿ ಇರ್ಬೋದು, ಇದನ್ನು ಎಷ್ಟು ಬಳಸ್ತಾರೆ ಅಂತ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ಪಾಪದ ಹೆಣ್ಣು ಮಕ್ಕಳು, ನೊಂದಂತಹ ಸಂತ್ರಸ್ತ ಹೆಣ್ಣು ಮಕ್ಕಳು, ಗತಿ ಇಲ್ದಿರುವಂಥ ಹೆಣ್ಣು ಮಕ್ಕಳು, ತಂದೆ ತಾಯಿ ಇಲ್ದಿರುವಂಥ ಹೆಣ್ಣು ಮಕ್ಕಳು, ಪ್ರಪಂಚದ ಜ್ಞಾನ ಇಲ್ದಿರುವಂಥ ಅಮಾಯಕ ಅಪ್ರಾಪ್ತ ಹೆಣ್ಣುಮಕ್ಕಳು ಸಿ ಡಬ್ಲ್ಯೂ ಸಿ ಮುಂದೆ ಬಂದಾಗ ಅದರ ಸಂಪೂರ್ಣ ದುರ್ಲಾಭವನ್ನು ಪ ಪಡ್ಕೊಂಡು ತನ್ನ ಒಂದು ಕಮಾಯಿಯನ್ನು ಮಾಡ್ತಾರೆ ಅಂತಂದರೆ ಎಂತಹ ಒಬ್ಬ ಸದಸ್ಯನನ್ನು ನಾವು ಆಯ್ಕೆ ಮಾಡಿದ್ದೇವೆ ಆ ಒಂದು ಕಮಿಟಿಗೆ. ಅಂದರೆ ಜುಡಿಷಿಯಲ್ ಕಮಿಟಿ, ಒಂದು ಕ್ವಾಸಿ ಜುಡಿಷಿಯಲ್ ಬಾಡಿ, ಇದಕ್ಕೆ ಕಳಂಕ ಬರುವಂಥ ಕೆಲಸವನ್ನು ಒಬ್ಬ ಸದಸ್ಯ ಮಾಡಿದ್ದಾನೆ ಅಂತಂದರೆ ಇದನ್ನು ನಾನು ಗಂಭೀರವಾಗಿ ಜೆ ಜೆ ಅಧ್ಯಕ್ಷರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ, ಹೈಕೋರ್ಟ್ ನ್ಯಾಯಾಧೀಶ ನ್ಯಾಯಮೂರ್ತಿಗಳ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ರಾಜ್ಯದ ಸಿ ಡಬ್ಲ್ಯೂ ಸಿಗಳನ್ನೆಲ್ಲವನ್ನೂ ಕೂಡ ಮಾನಿಟರಿಂಗ್ ಮಾಡಬೇಕಾದಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೇನೆ. ಏನು ಮಾಡಿದ್ದೀರಾ ಇದುವರೆಗೆ? ಹಾಗಾದರೆ ಆರು ಏಳು ವರ್ಷಗಳು ಒಬ್ಬ ವ್ಯಕ್ತಿ ಈ ಸಿ ಡಬ್ಲ್ಯೂ ಸಿಯಲ್ಲಿ ಇಟ್ಕೊಂಡು ಇಷ್ಟೊಂದು ಪೋಕ್ಸೋ ಪ್ರಕರಣಗಳನ್ನು ಎಲ್ಲ ರೀತಿಯಾದಂಥ ಕಾನೂನಾಗ್ಬೋದು ಅಥವಾ ವೃತ್ತಿ ಮೌಲ್ಯಗಳಿರ್ಬೋದು, ಎಥಿಕ್ಸ್ ಅಂತ ಏನು ಕರೀತೇವೆ, ಅವು ಎಲ್ಲವನ್ನು ಗಾಳಿಗೆ ತೂರಿ ಕೆಲಸವನ್ನು ಮಾಡೋ ತನಕ ನಮ್ಮ ಜಿಲ್ಲಾಡಳಿತ ಏನು ಮಾಡ್ತಾ ಇತ್ತು? Where is the monitoring authority? Supervision ಅನ್ನೋದಕ್ಕೆ ಪದಕ್ಕೆ ಅರ್ಥ ಏನಿದೆ? ಈಗ ಅವರು ಹೊರಗಡೆ ಹೋಗುವಂತಹ ಒಂದು ಸಮಯ ಬಂದಿದೆ. ಏಳು ವರ್ಷ ಆದಮೇಲೆ ಸಿ ಡಬ್ಲ್ಯೂ ಸಿ ಇರಬೇಕು ಅಂತೇನಿಲ್ಲ, ಮೂರು ವರ್ಷಕ್ಕೆ ಹೋಗಬೇಕಾದಂತಹ ಸಿ ಡಬ್ಲ್ಯೂ ಸಿ ಸದಸ್ಯರು ಕೊರೋನಾ ಕಾರಣ ಕಾರಣದಿಂದ ಕಂಟಿನ್ಯೂ ಆಗಿ ಮುಂದುವರೆದು ಏಳು ವರ್ಷಗಳು ಕಳೆದಿವೆ. ಇರಲಿ, ಓಕೆ. ಆದರೆ ಇವಾಗ ಹೊಸ ಸದಸ್ಯರು ಕೂಡ ಇವಾಗ ಒಳಗೆ ಬರ್ತಿದ್ದಾರೆ, ಹಳೆ ಸದಸ್ಯರು ನಿಷ್ಕ್ರಮಣ ಹೊಂದುತ್ತಾ ಇದ್ದಾರೆ. ಅವ್ರು ಹೋಗ್ಬಿಡ್ತಾರೆ, ಅದರ ಜೊತೆಯಲ್ಲಿ ಈ ಪ್ರಕರಣವೂ ಕೂಡ ಆ, ಮುಚ್ಚೋಗುತ್ತೆ ಅಂತ ಯಾರೂ ಕೂಡ ಭಾವಿಸಬಾರ್ದು. ಇದು utmost violation of the law. ಕಾನೂನಿನ ಏನಾದರೂ ಉಲ್ಲಂಘನೆ ಅಥವಾ ಕಾನೂನಿನ ದುರ್ಲ ದುರ್ಬಳಕೆ ಗೊತ್ತಿದ್ದು ಮಾಡಿದ್ದಾರೆ ಅಂತಂದರೆ ಇಂತಹ ವ್ಯಕ್ತಿಗಳು ಮಾಡಿರ್ತಾರೆ. ಇವರನ್ನು ಸರಿಯಾದ ರೀತಿಯಲ್ಲಿ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬೇಕು. ಎಷ್ಟು ಮಕ್ಕಳಿಗೆ ಇಲ್ಲಿ ನ್ಯಾಯ ಸಿಗ್ಲಿಲ್ವೋ ಆ ಎಲ್ಲ ಪ್ರಕರಣಗಳ ಹಿಯರಿಂಗ್ ಆಗಬೇಕು ಅಂತಲೇ ನಾನು ಹೇಳುವಂಥದ್ದು. ಯಾಕೆ ಅಂತಂದರೆ ಇಲ್ಲಿ ಆರೋಪಿ ಪರವಾಗಿ ವಕಾಲತ್ತನ್ನು ಹಾಕಿರುವಂಥದ್ದು ಸಂತ್ರಸ್ತರ ಪರವಾಗಿ ಇರಬೇಕಾದಂತಹ ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿರೋದ್ರಿಂದ, ಸಿ ಡಬ್ಲ್ಯೂ ಸಿ ಹಾಗೂ ಸಿ ಡಬ್ಲ್ಯೂ ಸಿ ಸದಸ್ಯರ ಒಂದು ಆ, ಹಂಗ್ನಲ್ಲಿ ಅಂತಲೇ ಹೇಳ್ತೇನೆ, ಹಂಗು ಆಗ್ಬೋದು, ಅವರ ಕೇರ್ ಆ್ಯಂಡ್ ಸಪೋರ್ಟಲ್ಲಿ ಮಕ್ಕಳು ಬೇಕೋ ಬೇಡವೋ ಇರ್ತಾರೆ, ಅವ್ರು ಹೇಳಿದ ಮಾತನ್ನು ಕೇಳ್ತಾ ಇರ್ತಾರೆ. ಯಾಕೆ ಅಂತಂದರೆ ತಮಗೆ ಒಳ್ಳೇದಾಗುತ್ತೆ, ತಮಗೆ ಒಳ್ಳೆಯದನ್ನು ಬಯಸ್ತಾರೆ ಅಂತ ಹೇಳುವಂತಹ ಒಂದು ನಂಬಿಕೆಯಿಂದ ಇದನ್ನು ಹುಸಿಗೊಳಿಸಿ ಆ ಮಕ್ಕಳನ್ನು ಏಮಾರಿಸಿ ಆ ಮಕ್ಕಳನ್ನು ಹೊಸ್ಟೈಲ್ ಮಾಡುವಂಥದ್ದು ಯಾಕಾಗಿರಬಾರ್ದು, ಅಥವಾ ಸುಳ್ಳು ಸಾಕ್ಷಿ ಹೇಳೋದು ಹೇಳುವ ಹಾಗೆ ಯಾಕೆ ಮಾಡಿರಬಾರ್ದು? ಇವೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಇವತ್ತು ಎಲ್ಲ ಎಲ್ಲ ರೀತಿಯಲ್ಲೂ ತನಿಖೆ ಮಾಡಬೇಕು. ತನಿಖೆ ಮಾಡೋಕ್ಕಿಂತ ಮುಂಚೆ ಆ erring member of C W C ಅವ್ರು ಯಾರಿದ್ದಾರೆ ಅವರ ವಿರುದ್ಧ ಜಿಲ್ಲಾಡಳಿತ ಎಫ್ ಐ ಆರ್ ಮಾಡುವಂಥದ್ದು ಮರಿಬಾರ್ದು. ಈ ರೀತಿಯ ಜಾಣಮರುವನ್ನು ಯಾವ ಅಧಿಕಾರಿಗಳು ತೋರಿಸಬಾರ್ದು. ಇದನ್ನು ನಾನು ಮತ್ತೆ ಹೇಳ್ತಾ ಇದ್ದೇನೆ, ಜೆ ಜೆ ಚೇರ್ ದಯಮಾಡಿ ಇದನ್ನು ನೋಟ್ ಮಾಡ್ಕೋಬೇಕು. ಈ ಒಂದು ಹಗರಣ ಇದು ಕಳೆದ ಏಳು ವರ್ಷಗಳಲ್ಲಿ ಪೋಕ್ಸೋ ಪ್ರಕರಣಗಳ ಒಂದು ಆ, ಹಗರಣ ಇದು. ಇದು ಒಂದು ರಾಷ್ಟ್ರೀಯ ಮಹತ್ವವನ್ನು ಪಡ್ಕೊಳ್ಳುವಂಥ ಹಗರಣ ಇದು. ಇದೇ ರೀತಿಯಾದಂತಹ ಸಿಸ್ಟಮ್ ರಾಜ್ಯ ಹಾಗೂ ರಾಷ್ಟ್ರದಲ್ಲಿ ಏನಾದ್ರೂ ತಲೆದೋರ್ತಾ ಹೋದರೆ ಮಕ್ಕಳನ್ನು ಕಾಯೋರು ಯಾರು ರೀ? ಮಕ್ಕಳಿಗೆ ಕೇಳೋರು ಯಾರು? ಮಕ್ಕಳಿಗೆ ನ್ಯಾಯ ಕೊಡಿಸೋರು ಯಾರು? ಮತ್ತು ಪೋಕ್ಸೋ ಕಾಯ್ದೆಗಿರುವ ಘನತೆ ಮಣ್ಪಾಲಾಗೋದಿಲ್ವ? ಇವೆಲ್ಲವನ್ನು ನಾನು ಈ ವಿಚಾರವನ್ನು ತಮ್ಮ ಗಮನಕ್ಕೆ ಬರ್ ತರ್ತಾ ಇದ್ದೇನೆ. ಇದು ಯಾರ ವಿರುದ್ಧವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಆದರೆ ಕಾನೂನಿನ ಪರವಾಗಿ, ಸಂವಿಧಾನದ ಪರವಾಗಿ ಮತ್ತು ಮಕ್ಕಳ ಅತ್ಯುನ್ನತ ಹಿತಾಸಕ್ತಿಯ ಪರವಾಗಿ ಅಷ್ಟೇ ಈ ಮಾತನ್ನು ಹೇಳ್ತಾ, ಆದಷ್ಟು ಬೇಗ ಆ ವ್ಯಕ್ತಿಯ ವಿರುದ್ಧ ಎಫ್ ಐ ಆರ್ ಆಗಲಿ ಅಂತ ಅಷ್ಟೇ ನಾನು ಆಗ್ರಹಿಸ್ತಾ ಇದ್ದೇನೆ.